ಇನ್ನು ಲಾವೆಲ್ಲೆ ರಸ್ತೆಯಲ್ಲಿ ಇಂಗ್ಲಿಷ್ ನಾಮಫಲಕ ಧ್ವಂಸ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹದಿನೈದು ಕರವೇ ಕಾರ್ಯಕರ್ತರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ ಇದು. Bengaluru ಇನ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ಹದಿನೈದು ಕರವೇ ಕಾರ್ಯಕರ್ತರನ್ನ ಪೊಲೀಸರು ಬಂಧಿಸಿದ್ದಾರೆ. ಬಂಧನವನ್ನ ಖಂಡಿಸಿ ಠಾಣೆ ಮುಂದೆ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಲಾವೆಲ್ಲೆ ರಸ್ತೆಯಲ್ಲೂ ಕೂಡ ಇಂಗ್ಲಿ ಇಂಗ್ಲಿಷ್ ನಾಮಫಲಕ ಧ್ವಂಸ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹದಿನೈದು ಜನ ಕರವೇ ಕಾರ್ಯಕರ್ತರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. Bengaluru ಇನ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿರುವಂತದ್ದು. ಹದಿನೈದು ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಈ ಒಂದು ಬಂಧನವನ್ನ ಖಂಡಿಸಿ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯ ಮುಂದೆ ಕಾರ್ಯಕರ್ತರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಇದು ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯ ಮುಂದೆಯ ದೃಶ್ಯಾವಳಿಗಳು. ಈ ಒಂದು ಠಾಣಾ ವ್ಯಾಪ್ತಿಯಲ್ಲಿ ಲಾವೆಲ್ಲೆ ರಸ್ತೆ ಏನಿದೆ, ಇಲ್ಲಿ ಇಂಗ್ಲಿಷ್ ನಾಮಫಲಕವನ್ನ ಹಾಕಿರೋದಕ್ಕೆ ವಿರೋಧಿಸಿ ಕರವೇ ಕಾರ್ಯಕರ್ತರು ಪ್ರತಿಭಟನೆ ಮಾಡಿರ್ತಾರೆ, ಕಲ್ಲು ತೂರಾಟವನ್ನ ನಡೆಸಿರ್ತಾರೆ, ಧ್ವಂಸ ಮಾಡಿರ್ತಾರೆ ನಾಮಫಲಕವನ್ನ, ಇಂಗ್ಲಿಷ್ ನಾಮಫಲಕವನ್ನ. ಈ ಕಾರಣದಿಂದಾಗಿ ಹದಿನೈದು ಜನರನ್ನ ಬಂಧಿಸಲಾಗಿದೆ, ಎಫ್ಐಆರ್ ಅನ್ನ ಕೂಡ ದಾಖಲಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯ ಮುಂದೆ ಕರವೇ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಹದಿನೈದು ಜನರನ್ನ ಏನು ಬಂಧಿಸಿದ್ದಾರೆ ಅದನ್ನ ವಿರೋಧಿಸಿ ಪ್ರತಿಭಟನೆಯನ್ನ ಮಾಡಲಾಗಿದೆ.
ನಾವೆಲ್ಲರೂ Kannada Raksha Vedhike ನಾಮಫಲಕದ ಅಭಿಯಾನವನ್ನ ಬಹಳ ಶಾಂತಿಯುತವಾಗಿ ಬೆಳಗ್ಗೆಯಿಂದ ಮಾಡ್ಕೋತಾ ಬಂದಿರುವಂಥದ್ದು. ಈಗ ಇವತ್ತು ಅಂದ್ರೆ ಈ ಈ ಸಂದರ್ಭದಲ್ಲಿ ನಾವು ಇಲ್ಲಿ ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ ಅಲ್ಲಿ ಸೇರಿರುವಂತಹ ಒಂದು ಸಮಸ್ಯೆ ಏನು ಅಂತಂದ್ರೆ, ಅಮಾಯಕ ನಮ್ಮ ಹೋರಾಟಗಾರರು ಯಾರಿದ್ದಾರೆ ಅವರ ಮೇಲೆ ದಬ್ಬಾಳಿಕೆ ಆಗಿದೆ, ಅವ್ರ ಮೇಲೆ ಲಾಠಿ ಚಾರ್ಜ್ನ ಈ ಸ್ಟೇಷನ್ನಿನ ಇನ್ಸ್ಪೆಕ್ಟರ್ ಮಾಡಿರುವಂಥದ್ದು ಗಿರೀಶ್ ರವರು. ಹಾಗಾಗಿ ಇದನ್ನ ನಾವು ಖಂಡಿಸ್ತೀವಿ. ಅವರಿಗೆ ಲಾಠಿ ಚಾರ್ಜ್ ಮಾಡುವಂತ ಅಧಿಕಾರವನ್ನ ಯಾರು ಕೊಟ್ಟಿದ್ದಾರೆ ಮೊದಲನೇದಾಗಿ. ಹಾಗಾಗಿ ಆ ಹುಡುಗನಿಗೆ ಕೈ ಫ್ರಾಕ್ಚರ್ ಆಗಿದೆ, ಇನ್ನೊಬ್ಬ ಹುಡುಗನಿಗೆ ಕಾಲ್ ಫ್ರಾಕ್ಚರ್ ಆಗಿದೆ. ಇವ್ರಿಗೆ ಹೇಗ್ ಬೇಕೋ ಹಾಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಎಂ ಎಲ್ ಸಿಯನ್ನ ಮಾಡಿಸಿ ಆ ಹುಡುಗರನ್ನ ಅಲ್ಲಿಂದ ಅಲ್ಲೇ ಬಿಟ್ಟು ಬರುವಂತ ಒಂದು ಕೆಲಸವನ್ನ ಇಲ್ಲಿ ಮಾಡ್ತಾ ಇರುವಂತದ್ದು. ಮತ್ತೆ ಒಂದು ಹದಿನಾಲ್ಕು ಜನರ ಮೇಲೆ ಇಲ್ಲಿ ಎಫ್ I R ಕೂಡ ಮಾಡಿದ್ದಾರೆ. ಈ ಅಮಾಯಕ.